ಎಲ್ಲರಿಗೂ ನಮಸ್ಕಾರ. ರಾಮಾಯಣದ ಕಥೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ.
ಹೌದು, ಖಂಡಿತ.
ಆದ್ರೆ ರಾಮ ತನ್ನ ಅವತಾರವನ್ನು ಹೇಗೆ ಮುಗಿಸಿದ ಅನ್ನೋ ವಿಷಯ ಇದೆಯಲ್ಲ, ಅದು ಅಷ್ಟಾಗಿ ಚರ್ಚೆಗೆ ಬರಲ್ಲ.
ನಿಜ, ಅದು ಸ್ವಲ್ಪ ಕಡಿಮೆ ಕೇಳಬರುದು.
ಚೂರು ವಿಶ್ಲೇಷಿಸೋಣ.
ಒಳ್ಳೆ ವಿಷಯ.
ರಾಮ, ಲಕ್ಷ್ಮಣ, ಹನುಮಂತರ ಆ ಬಾಂಧವ್ಯ, ಅವರ ಕೊನೆಯ ಕ್ಷಣಗಳು, ಆಮೇಲೆ ಅದಕ್ಕೆ ಕಾರಣವಾದ ಘಟನೆಗಳು, ಇದರ ಬಗ್ಗೆ ಈ ಮೂಲ ಏನ್ ಹೇಳುತ್ತೆ ನೋಡೋಣ.
ಸರಿ, ಶುರು ಮಾಡೋಣ ಹಾಗಾದ್ರೆ.
ಕಥೆ ಶುರುವಾಗೋದು ತ್ರೇತಾಯುಗದ ಕೊನೆಯಲ್ಲಿ ಅಂತ ಹೇಳಲಾಗುತ್ತೆ. ಆಗ ಬ್ರಹ್ಮ, ಶಿವ ಇವರನ್ನ ಯಮನ ಹತ್ರ ಹೇಳ್ತಾರೆ.
ಏನಂತ?
ಅಂದ್ರೆ ರಾಮನ ಅವತಾರ ಮುಗಿಯೋ ಸಮಯ ಬಂದು ಅಂತ.
ಓಕೆ.
ಆದರೆ ಇಲ್ಲೊಂದು ಸಮಸ್ಯೆ ಇತ್ತು.
ಏನ್ ಸಮಸ್ಯೆ?
ರಾಮನ ಅತಿ ನಿಷ್ಠಾವಂತ ಭಕ್ತ ಹನುಮಂತ ಕಾವಲಿದ್ದ. ಆತ ಇರೋವಾಗ ಯಮ ಅಯೋಧ್ಯೆ ಒಳಗೆ ಕಾಲಿಡೋಕೆ ಸಾಧ್ಯನೇ ಇರ್ಲಿಲ್ಲ.
ಹೌದು, ಹನುಮಂತನ ಶಕ್ತಿನೇ ಅಂಥದ್ದು. ಇಲ್ಲಿ ನೋಡಿ, ಇದೇ ಒಂದು ಸ್ವಾರಸ್ಯಕರವಾದ ತಿರುವು. ಹನುಮಂತನ ಆ ಅಚಲ ಭಕ್ತಿಯೇ ಒಂದು ರೀತಿ ದೈವ ಸಂಕಲ್ಪಕ್ಕೆ ಅಡ್ಡಿಯಾಗಿ ನಿಂತಾಗೆ ಆಯಿತು.
ಓ ಹೌದಾ?
ಆಗ ಶಿವನೇ ಅಂತೂ ರಾಮನ ಕನಸಲ್ಲಿ ಬಂದು ಹೇಳ್ತಾನೆ, ಅಂದ್ರೆ ಸೂಕ್ಷ್ಮವಾಗಿ ತಿಳಿಸ್ತಾನೆ.
ಏನು ಅಂತ?
ಹನುಮಂತನನ್ನ ಎಲ್ಲಾದ್ರೂ ಬೇರೆ ಕಡೆ ಕಳಿಸದೆ ಹೋದ್ರೆ ಯಮನಿಗೆ ಅವನ ಕೆಲಸ ಮಾಡೋಕ್ಕಾಗಲ್ಲ ಅಂತ.
ಅಬ್ಬಾ! ಆಗ ರಾಮ ಏನ್ ಮಾಡಿದ?
ಹೌದು, ಆಗ ರಾಮ ಒಂದು ಉಪಾಯ ಮಾಡ್ತಾನೆ.
ಏನು ಉಪಾಯ?
ತನ್ನ ಬೆರಳಲ್ಲಿದ್ದ ಉಂಗುರವನ್ನೇ ಉದ್ದೇಶಪೂರ್ವಕವಾಗಿ ನೆಲದಲ್ಲಿದ್ದ ಒಂದು ಸಣ್ಣ ರಂಧ್ರಕ್ಕೆ ಬೀಳಿಸ್ತಾನೆ.
ಓ, ಆಮೇಲೆ?
ಆಮೇಲೆ ಹನುಮಂತನಿಗೆ ಹೇಳ್ತಾನೆ, ಹೋಗಿ ತಗೊಂಡ್ ಬಾ ಅಂತ.
ಹನುಮಂತ ಇಷ್ಟೇನಾ ಪ್ರಭು ಅಂತ ಸಣ್ಣ ರೂಪ ತಗೊಂಡು ಆ ರಂಧ್ರದ ಒಳಗೆ ಹೋಗ್ತಾನೆ.
ಹೌದು, ಆದ್ರೆ ಆ ರಂಧ್ರ ಅವನನ್ನು ಎಲ್ಲಿಗೆ ಕರ್ಕೊಂಡು ಹೋಯ್ತು ಗೊತ್ತಾ?
ಎಲ್ಲಿಗೆ?
ನೇರವಾಗಿ ಪಾತಾಳ ಲೋಕಕ್ಕೆ.
ಪಾತಾಳಕ್ಕ? ಅಲ್ಲೇನಾಯ್ತು?
ಅಲ್ಲಿ ಅವನು ನಾಗರಾಜನನ್ನು ಭೇಟಿ ಮಾಡ್ತಾನೆ, ಉಂಗುರದ ಬಗ್ಗೆ ಕೇಳ್ತಾನೆ. ಆಗ ವಿಷಯ ನಿಜವಾಗ್ಲೂ ಗಂಭೀರ ಆಗುತ್ತೆ.
ಹೇಗೆ?
ನಾಗರಾಜ ಹನುಮಂತನನ್ನು ಒಂದು ಗುಹೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಲಕ್ಷಾಂತರ ಉಂಗುರುಗಳು ರಾಶಿ ಬಿದ್ದಿರ್ತವೆ.
ಏನು?
ಎಲ್ಲವೂ ರಾಮನ ಉಂಗುರದ ತರಹಾನೇ ಇರುತ್ತೆ.
ಲಕ್ಷಾಂತರ ಉಂಗುರಗಳ? ನಿಜವಾಗ್ಲೂ? ಅಂದ್ರೆ ಹೇಗೆ?
ಹೌದು, ಇದು ಕೇವಲ ಒಂದು ಉಂಗುರದ ಕಥೆಯಲ್ಲ. ಆ ಲಕ್ಷಾಂತರ ಉಂಗುರಗಳು ಅಂದ್ರೆ ಅದು ಕಾಲಚಕ್ರದ ಸಂಕೇತ.
ಕಾಲಚಕ್ರದ ಸಂಕೇತನಾ?
ಹೌದು, ಪ್ರತಿ ಕಲ್ಪದಲ್ಲೂ ರಾಮನ ಅವತಾರ ಹೀಗೆಯೇ ನಡೆಯುತ್ತೆ, ಹೀಗೆಯೇ ಉಂಗುರ ಬೀಳುತ್ತೆ ಅನ್ನೋದರ ಸೂಚನೆ ಅದು.
ಓ.
ನಾಗರಾಜನೇ ಸತ್ಯ ಹೇಳ್ತಾನೆ, ನೀನು ಅಡ್ಡಿಪಡಿಸ್ತೀಯಾ ಅಂತ ರಾಮನೇ ನಿನ್ನನ್ನು ಇಲ್ಲಿಗೆ ಕಳಿಸಿ ತಾನು ಅವತಾರ ಮುಗಿಸೋಕೆ ಹೊರಟಿದ್ದಾನೆ ಅಂತ.
ಅಯ್ಯೋ, ಹಾಗಾದರೆ ಹನುಮಂತ ಪಾತಾಳದಲ್ಲಿರುವಾಗಲೇ?
ಹೌದು, ಅದೇ ಸಮಯ ನೋಡಿ ಯಮ ಏನ್ ಮಾಡ್ತಾನೆ, ಒಬ್ಬ ಋಷಿಯ ವೇಷದಲ್ಲಿ ಅಯೋಧ್ಯೆಗೆ ಬರ್ತಾನೆ.
ಋಷಿವೇಷದಲ್ಲ?
ರಾಮನ ಜೊತೆ ಏಕಾಂತದಲ್ಲಿ ಮಾತಾಡ್ಬೇಕು ಅಂತ ಕೇಳ್ತಾನೆ. ಜೊತೆಗೆ ಒಂದು ಷರತ್ತು ಕೂಡ ಹಾಕ್ತಾನೆ.
ಏನು ಷರ್ತು?
ನಮ್ಮ ಮಾತುಕತೆ ಮಧ್ಯ ಯಾರಾದ್ರೂ ಬಂದ್ರೆ ಅವರಿಗೆ ಮರಣದಂಡನೆ ವಿಧಿಸಬೇಕು ಅಂತ.
ಹಬ್ಬಾ, ಕಠಿಣ ಷರತ್ತು. ರಾಮ ಒಪ್ಪಿದ್ನಾ?
ಹೌದು, ರಾಮ ಒಪ್ಕೋತಾನೆ, ಮಾತು ಕೊಡ್ತಾನೆ. ಆಮೇಲೆ ಲಕ್ಷ್ಮಣನಿಗೆ ಹೇಳ್ತಾನೆ, ನೀನು ದ್ವಾರಪಾಲಕನಾಗಿ ನಿಂತ್ಕೋ, ಯಾರನ್ನೂ ಒಳಗೆ ಬಿಡ್ಬೇಡ ಅಂತ.
ಸರಿ.
ಎಲ್ಲ ಸರಿ ಹೋಗ್ತಿದೆ ಅಂದಾಗ ಅಲ್ಲೇ ಬರ್ತಾರೆ ನೋಡಿ ಕೋಪಿಷ್ಟ ದುರ್ವಾಸ ಮುನಿಗಳು.
ದುರ್ವಾಸರ ಅವರೇಕೆ ಆ ಸಮಯಕ್ಕೆ ಬಂದ್ರು?
ಅದೇ ವಿಧಿ ಅನ್ನೋದು. ಲಕ್ಷ್ಮಣ ಅವರನ್ನ ತಡಿತಾನೆ, ಸ್ವಾಮಿ ಈಗ ಒಳಗೆ ಹೋಗುವ ಹಾಗಿಲ್ಲ ಅಂತ. ದುರ್ವಾಸರಿಗೆ ಸಿಟ್ಟು ನೆತ್ತಿಗೇರುತ್ತೆ. ಏನು, ನನ್ನನ್ನೇ ತಡಿತೀಯ? ಒಳಗೆ ಬಿಡ್ದಿದ್ರೆ ಇಡೀ ಅಯೋಧ್ಯೆಗೆ ರಾಮನಿಗೆ ಶಾಪ ಹಾಕ್ತೀನಿ ಅಂತ ಗರ್ಜಿಸ್ತಾರೆ.
ಅಯ್ಯಯ್ಯೋ!
ಲಕ್ಷ್ಮಣನಿಗೆ ಧರ್ಮಸಂಕಟ ಆಗಿರ್ಬೇಕಲ್ಲ.
ಹೌದು, ಒಂದು ಕಡೆ ಅಣ್ಣನ ಮಾತು, ಇನ್ನೊಂದು ಕಡೆ ಮುನಿಯ ಶಾಪದ ಭಯ.
ಆಗ ಲಕ್ಷ್ಮಣ ಏನ್ ಮಾಡ್ದ?
ಅಣ್ಣನಿಗೆ ಶಾಪ ತಟ್ಟಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ತನ್ನ ಪ್ರಾಣದ ಹಂಗು ತೊರೆದು ಷರತ್ತನ್ನು ಮುರಿದು ಒಳಗ ಹೋಗ್ತಾನೆ.
ಓ.
ಹೋಗಿ ದುರ್ವಾಸರ ಆಗಮನದ ಬಗ್ಗೆ ರಾಮನಿಗೆ ತಿಳಿಸ್ತಾನೆ.
ರಾಮನಿಗೆ ದುಃಖ ಆಗಿರ್ಬೇಕಲ್ಲ ಮಾತು ಮುರಿದಿದ್ದಕ್ಕೆ.
ಹೌದು, ತುಂಬಾ ದುಃಖ ಆಗತ್ತೆ. ಆದ್ರೆ ಮಾತು ಕೊಟ್ಟ ಹಾಗೆ ಲಕ್ಷ್ಮಣನಿಗೆ ಮರಣದಂಡನೆ ವಿಧಿಸಲೇಬೇಕಾದ ಪರಿಸ್ಥಿತಿ ಬರುತ್ತೆ.
ಮರಣದಂಡನೇನಾ ತಮ್ಮನಿಗೆ?
ಆಗ ಗುರು ವಸಿಷ್ಠರು ಬರ್ತಾರೆ. ಅವರೊಂದು ದಾರಿ ಹೇಳ್ತಾರೆ.
ಏನು? ಲಕ್ಷ್ಮಣನಿಗೆ ನಿನ್ನಿಂದ ದೂರ ಇರೋದೇ ಸಾವಿಗೆ ಸಮಾನ ರಾಮ. ಹಾಗಾಗಿ ಮರಣದಂಡನೆ ಬದಲು ಅವನನ್ನು ರಾಜ್ಯದಿಂದ ಹೊರಹಾಕು ಅಂತ.
ಆಹಾ.
ಆದರೆ ಇದನ್ನು ಕೇಳ್ದ ಲಕ್ಷ್ಮಣ ಅಣ್ಣ, ನಿನ್ನನ್ನು ಬಿಟ್ಟು ಬದುಕೋದಕ್ಕಿಂತ ಸಾವೇ ಮೇಲು ಅಂತ ಹೇಳಿ ಸರಯೂ ನದಿಗೆ ಹೋಗಿ ಜಲಸಮಾಧಿಯಾಗ್ತಾನೆ.
ಏನ್ ಹೇಳ್ದ? ಹೇಳಿ ಅಯ್ಯೋ ಪಾಪ, ತನ್ನ ನಿಷ್ಠೆಗೋಸ್ಕರ ಪ್ರಾಣವನ್ನೇ ಬಿಟ್ಟ.
ಹೌದು, ಅದು ಅಣ್ಣ ತಮ್ಮಂದಿರ ಪ್ರೀತಿ, ನಿಷ್ಠೆ.
ಇನ್ನೂ ಪ್ರೀತಿಯ ತಮ್ಮನೇ ಇಲ್ಲ ಅಂದ್ಮೇಲೆ ರಾಮನಿಗೆಷ್ಟು ನೋವಾಗಿರ್ಬೇಡ.
ಹೌದು, ರಾಮನ ಹೃದಯ ಒಡೆದು ಹೋಗುತ್ತೆ. ತಾನು ಕೂಡ ಅವತಾರ ಸಮಾಪ್ತಿ ಮಾಡಬೇಕು, ಜಲಸಮಾಧಿ ಆಗಬೇಕು ಅಂತ ನಿರ್ಧಾರಿಸ್ತಾನೆ.
ಅದೇ ಸಮಯಕ್ಕೆ ಪಾತಾಳದಲ್ಲಿ ಹನುಮಂತನಿಗೆ ಸತ್ಯ ಗೊತ್ತಾಗುತ್ತಲ್ವಾ?
ಹೌದು, ನಾಗರಾಜನಿಂದ ಸತ್ಯ ತಿಳಿದ ತಕ್ಷಣ ಹನುಮಂತ ಗಾಬರಿಯಿಂದ ಅಯೋಧ್ಯೆಗೆ ಓಡಿ ಬರ್ತಾನೆ.
ವೇಗವಾಗಿ.
ಅಷ್ಟರಲ್ಲಿ
ಅಷ್ಟರಲ್ಲಿ ಅವನು ಸರ್ಯೂ ನದಿ ತೀರ ತಲುಪುವಷ್ಟರಲ್ಲಿ ರಾಮ ಅವನು ನೋಡ್ತಲೇ ನದಿಯಲ್ಲಿ ಇಳಿದು ಬಿಟ್ಟಿರ್ತಾನೆ.
ಅಂದ್ರೆ ಹನುಮಂತ ಬರೋದ್ ನೋಡಿಯೇ?
ಹೌದು.
ನೋಡ್ತಲೇ ಜಲಸಮಾಧಿ ಆಗ್ತಾನೆ.
ಹನುಮಂತನ ಸ್ಥಿತಿ ಏನಾಗಿರ್ಬೇಡಾಗ?
ಅಯ್ಯೋ, ಹನುಮಂತನ ದುಃಖಕ್ಕೆ ಪಾರವೇ ಇರೋದಿಲ್ಲ. ನನ್ನಿಂದಲೇ ಹೀಗಾಯ್ತಲ್ಲ, ನಾನೇ ಕಾರಣ ಅಂತ ಗೋಳಾಡ್ತಾನೆ.
ಪಾಪ.
ಆಗ ವಿಷ್ಣು ರೂಪದಲ್ಲಿ ರಾಮ ಪ್ರತ್ಯಕ್ಷನಾಗ್ತಾನೆ.
ಓ.
ಪ್ರತ್ಯಕ್ಷನಾಗಿ, ಹನುಮ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ಇದು ಆಗಲೇಬೇಕಿತ್ತು, ಇದು ವಿಧಿಲಿಖಿತ, ನೀನು ದುಃಖ ಪಡಬೇಡ, ನೀನು ಭೂಮಿಯಲ್ಲಿ ಧರ್ಮ ರಕ್ಷಣೆ ಮಾಡ್ತಾ ಚಿರಂಜೀವಿಯಾಗಿರು ಅಂತ ಸಮಾಧಾನ ಮಾಡಿ ಆಶೀರ್ವಾದ ಮಾಡ್ತಾನೆ.
ಹಾಗಾದ್ರೆ ಈ ಇಡೀ ಕಥೆಯಿಂದ ಏನು ತಿಳಿಯುತ್ತೆ?
ಇದು ಕರ್ತವ್ಯ, ಬಾಂಧವ್ಯ, ಅಚಲವಾದ ಭಕ್ತಿ, ತ್ಯಾಗ, ಹೀಗೆ ಹಲವಾರು ವಿಷಯಗಳನ್ನು ಹೇಳುತ್ತೆ.
ಹೌದು, ರಾಮನ ಆ ಉಪಾಯ, ಲಕ್ಷ್ಮಣನ ಆ ತ್ಯಾಗ, ಹನುಮಂತನ ಭಕ್ತಿ, ಕೊನೆಗೆ ವಿಧಿ ಎಲ್ಲ ಸೇರಿ ಒಂದು ರೀತಿ ಭಾವನಾತ್ಮಕ ಅಂತ್ಯ ಅಲ್ವಾ?
ಖಂಡಿತ. ಎಲ್ಲಕ್ಕಿಂತ ಮುಖ್ಯವಾಗಿ ವಿಧಿಯ ಮುಂದೆ ಎಲ್ಲರೂ ಸಮಾನರು ಅನ್ನೋದನ್ನ ಇದು ತೋರಿಸುತ್ತೆ.
ನಿಜ.
ಇದು ಒಂದು ಆಳವಾದ ಪ್ರಶ್ನೆನೂ ಕೇಳುತ್ತೆ.
ಏನು?
ದೈವಿ ಅವತಾರಗಳೇ ಆದರೂ ವಿಧಿಯ ನಿಯಮದಿಂದ ತಪ್ಪಿಸ್ಕೊಳ್ಳಕ್ಕಾಗಲ್ವಾ? ಮತ್ತೆ ಕರ್ತವ್ಯ ಮತ್ತು ವೈಯಕ್ತಿಕ ಸಂಬಂಧಗಳು, ಇದರ ನಡುವಿನ ಸಂಘರ್ಷವನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಹೌದು, ಇದು ಕೇಳುಗರು ಖಂಡಿತ ಯೋಚಿಸಬೇಕಾದ ವಿಷಯ. ತುಂಬಾನೇ ಆಳವಾದ ಕಥೆ ಇದು.
ನಿಜಕ್ಕೂ.